ಓಂ ಶ್ರೀ ಗುರುಭ್ಯೋ ನಮಃ. ಒಬ್ಬ ವಿದ್ಯಾರ್ಥಿಗೆ ಫಿಲಾಸಫಿ ಪ್ರೊಫೆಸರ್ ದೇವರ ಬಗ್ಗೆ ಕೇಳುವ ಪ್ರಶ್ನೆಗಳು ಮತ್ತು ಅವನ ಉತ್ತರಗಳು. ಪ್ರೊಫೆಸರ್ ಅವರು ವಿದ್ಯಾರ್ಥಿಗೆ ಕೇಳುತ್ತಾರೆ, ನೀನು ದೇವರನ್ನು ನಂಬುತ್ತೀಯಾ ಎಂದು. ವಿದ್ಯಾರ್ಥಿ ಖಂಡಿತವಾಗಿಯೂ ಎಂದು ಹೇಳುತ್ತಾನೆ. ಮತ್ತೆ ಪ್ರೊಫೆಸರ್ ಅವರು, ಹಾಗಾದರೆ ದೇವರು ಒಳ್ಳೆಯವನಾ ಎಂದು ಕೇಳುತ್ತಾರೆ. ವಿದ್ಯಾರ್ಥಿಯು ಹೌದು ಎನ್ನುತ್ತಾನೆ. ಮತ್ತೆ ಪ್ರೊಫೆಸರ್ ಅವರು, ದೇವರು ಶಕ್ತಿವಂತನಾ ಎಂದು ಕೇಳುತ್ತಾರೆ. ವಿದ್ಯಾರ್ಥಿಯು ಹೌದು ಎನ್ನುತ್ತಾನೆ. ಪ್ರೊಫೆಸರ್ ಅವರು, ನನ್ನ ತಮ್ಮ ದೇವರ ದೊಡ್ಡ ಭಕ್ತ, ಅವನಿಗೆ ಕ್ಯಾನ್ಸರ್ ಬಂದು ತೀರಿಕೊಂಡ. ದೇವರಲ್ಲಿ ತುಂಬ ನಂಬಿಕೆ ಇದ್ದವನು. ನಾವೆಲ್ಲರೂ ರೋಗದಿಂದ ನರಳುತ್ತಿರುವವರಿಗೆ ಸಹಾಯ ಮಾಡುತ್ತೇವೆ. ದೇವರು ಎಂದಾದರೂ ಮಾಡಿದ್ದಾನಾ? ಹಾಗಾದರೆ ದೇವರು ಹೇಗೆ ಒಳ್ಳೆಯವನು ಎಂದು ವಿದ್ಯಾರ್ಥಿಗೆ ಪ್ರಶ್ನೆ ಮಾಡುತ್ತಾರೆ. ಈ ಪ್ರಶ್ನೆಗೆ ವಿದ್ಯಾರ್ಥಿಯು ಮೌನವಹಿಸುತ್ತಾನೆ. ಮತ್ತೆ ಪ್ರೊಫೆಸರ್ ಅವರು, ಹೋಗಲಿ ಬಿಡು, ಇದಕ್ಕೆ ನಿನ್ನ ಬಳಿ ಉತ್ತರವಿಲ್ಲ, ಇನ್ನೊಮ್ಮೆ ಶುರು ಮಾಡೋಣ ಎಂದು ಮತ್ತೆ ಕೇಳುತ್ತಿದ್ದೇನೆ, ದೇವರು ಒಳ್ಳೆಯವನಾ ಎಂದು ಪ್ರೊಫೆಸರ್ ಅವರು ಕೇಳುತ್ತಾರೆ. ವಿದ್ಯಾರ್ಥಿಯು ಹೌದು ಎಂದು ಉತ್ತರಿಸುತ್ತಾನೆ. ಮತ್ತೆ ಪ್ರೊಫೆಸರ್ ಅವರು, ಹಾಗಾದರೆ ಸೈತಾನ, ಭೂತ, ದೆವ್ವ ಒಳ್ಳೆಯವರಾ ಎಂದು ಕೇಳುತ್ತಾರೆ. ಆಗ ವಿದ್ಯಾರ್ಥಿಯು ಅಲ್ಲ ಎಂದು ಹೇಳುತ್ತಾನೆ. ಮತ್ತೆ ಪ್ರೊಫೆಸರ್ ಅವರು, ಅವನು ಎಲ್ಲಿಂದ ಬಂದ ಎಂದು ಕೇಳುತ್ತಾನೆ. ವಿದ್ಯಾರ್ಥಿ ದೇವರು ಸೃಷ್ಟಿಸಿದ ಎಂದು ಹೇಳುತ್ತಾನೆ. ಮತ್ತೆ ಪ್ರೊಫೆಸರ್ ಅವರು, ಸರಿ, ಈ ಜಗತ್ತಿನಲ್ಲಿ ಕೆಟ್ಟದ್ದು ಇದೆ ಅಲ್ವಾ ಎಂದು ಕೇಳಿದಾಗ ವಿದ್ಯಾರ್ಥಿ ಹೌದು ಎನ್ನುತ್ತಾನೆ. ಮತ್ತೆ ಪ್ರೊಫೆಸರ್ ಅವರು, ದೇವರು ಎಲ್ಲವನ್ನು ಸರಿ ಮಾಡುತ್ತಾನೆ ಅಲ್ವಾ ಎನ್ನುತ್ತಾರೆ. ವಿದ್ಯಾರ್ಥಿ ಹೌದು ಎನ್ನುತ್ತಾನೆ. ಮತ್ತೆ ಪ್ರೊಫೆಸರ್ ಅವರು, ಹಾಗಾದರೆ ಕೆಟ್ಟದ್ದನ್ನು ಸೃಷ್ಟಿಸಿದ್ದು ಯಾರು? ವಿದ್ಯಾರ್ಥಿಯು ಮೌನ ವಹಿಸುತ್ತಾನೆ. ಮತ್ತೆ ಪ್ರೊಫೆಸರ್ ಅವರು, ವಿಜ್ಞಾನದ ಪ್ರಕಾರ ಮನುಷ್ಯನಿಗೆ ತನ್ನ ಸುತ್ತಮುತ್ತಲಿನದನ್ನು ನೋಡಲು ಮತ್ತು ಅನುಭವಿಸಲು ಪಂಚೇಂದ್ರಿಯಗಳಿವೆ, ಹೌದು ತಾನೇ ಎಂದು ಪ್ರಶ್ನೆ ಹಾಕುತ್ತಾರೆ. ಹಾಗಾದರೆ ನೀನು ಎಂದಾದರೂ ದೇವರನ್ನು ನೋಡಿದ್ದೀಯಾ ಎಂದು ಕೇಳುತ್ತಾರೆ. ವಿದ್ಯಾರ್ಥಿಯು ಇಲ್ಲ ಎಂದು ಉತ್ತರಿಸುತ್ತಾನೆ. ಪ್ರೊಫೆಸರ್ ಅವರು, ನೀನು ಎಂದಾದರೂ ದೇವರ ಮಾತನ್ನು ಆಲಿಸಿದ್ದೀಯಾ ಎನ್ನುತ್ತಾರೆ. ವಿದ್ಯಾರ್ಥಿಯು ಇಲ್ಲ ಎನ್ನುತ್ತಾನೆ. ಪ್ರೊಫೆಸರ್ ಅವರು, ನೀನು ಎಂದಾದರೂ ದೇವರ ಸ್ಮೆಲ್ ಅಥವಾ ರುಚಿ ನೋಡಿದ್ದೀಯಾ ಎಂದು ಕೇಳುತ್ತಾರೆ. ಜೊತೆಗೆ ಎಂದಾದರೂ ನೀನು ಮಾಡುವ ಕೆಲಸಗಳಿಗೆ ದೇವರು ಸಲಹೆಯನ್ನು ನೀಡಿದ್ದಾನಾ ಎಂದು ಕೇಳುತ್ತಾರೆ. ವಿದ್ಯಾರ್ಥಿಯು ಇಲ್ಲ ಎನ್ನುತ್ತಾನೆ. ಮತ್ತೆ ಪ್ರೊಫೆಸರು, ಆದರೂ ಕೂಡ ನೀನು ದೇವರನ್ನು ನಂಬುತ್ತೀಯಾ ಎನ್ನುತ್ತಾರೆ. ಪ್ರೊಫೆಸರ್ ಅವರು ಕೇಳುವ ಪ್ರಶ್ನೆಗೆ ವಿದ್ಯಾರ್ಥಿಯು ಹೌದು ಎನ್ನುತ್ತಾನೆ. ಪ್ರೊಫೆಸರ್ ಅವರು, ವಿಜ್ಞಾನದ ಹಾಗೂ ಸಂಶೋಧನೆಗಳ ಪ್ರಕಾರ ದೇವರು ಇಲ್ಲ, ಈ ಮಾತಿಗೆ ನೀನು ಏನು ಹೇಳುತ್ತೀಯಾ ಎನ್ನುತ್ತಾರೆ. ವಿದ್ಯಾರ್ಥಿ ನನಗೆ ನಂಬಿಕೆ ಇದೆ ಎನ್ನುತ್ತಾನೆ. ಪ್ರೊಫೆಸರ್ ಅವರು, ಅದೇ ವಿಜ್ಞಾನದ ಮುಂದೆ ಇರುವ ದೊಡ್ಡ ತಲೆನೋವು ಎಂದು ಸುಮ್ಮನಾಗುತ್ತಾರೆ. ನಂತರ ಪ್ರೊಫೆಸರ್ ಅವರಿಗೆ ವಿದ್ಯಾರ್ಥಿ ಪ್ರಶ್ನೆಯನ್ನು ಮಾಡಲಾರಂಭಿಸುತ್ತಾನೆ. ಪ್ರೊಫೆಸರ್, ಶಾಖ ಎಂಬ ವಸ್ತು ಇದೆಯಾ ಎಂದು ವಿದ್ಯಾರ್ಥಿ ಕೇಳುತ್ತಾನೆ. ಪ್ರೊಫೆಸರ್ ಹೌದು ಎನ್ನುತ್ತಾರೆ. ವಿದ್ಯಾರ್ಥಿ ಹಾಗೆಯೇ ಕೋಲ್ಡ್ ಅಂತ ಇದೆಯೇ ಎನ್ನುತ್ತಾನೆ. ಪ್ರೊಫೆಸರ್ ಅವರು ಎಸ್ ಇದೆ ಎನ್ನುತ್ತಾರೆ. ವಿದ್ಯಾರ್ಥಿ ಇಲ್ಲ, ಅಂಥದ್ದು ಏನೂ ಇಲ್ಲ ಎಂದು ಉತ್ತರಿಸುತ್ತಾನೆ. ಸರ್, ತುಂಬ ತರಹದ ಹೀಟ್ ಶಾಖ ಇದೆ. Super heat, mega heat, white heat, a little heat or no heat. ಆದರೆ ಕೋಲ್ಡ್ ಅಂತ ಹೇಳುವಂಥ ವಸ್ತುವೇ ಇಲ್ಲ. ನಾನ್ನೂರ ಐವತ್ತೆಂಟು ಡಿಗ್ರಿವರೆಗೂ ಹೀಟ್ ಇರುತ್ತೆ, ಅದಕ್ಕಿಂತ ಮುಂದೆ ನೋ ಹೀಟ್. ಆದರೆ ಕೋಲ್ಡ್ ಅನ್ನುವಂಥದ್ದು ಏನೂ ಇಲ್ಲ. ಹೀಟ್ನ ಅಬ್ಸೆನ್ಸ್ ಅನ್ನು ವಿವರಿಸಲು ಕೋಲ್ಡ್ ಅನ್ನೋ ಪದ ಬಳಸುತ್ತೇವೆ ಅಷ್ಟೇ. ಕೋಲ್ಡ್ ಅನ್ನು ಅಳೆಯಲು ಸಾಧ್ಯವಿಲ್ಲ. ಹೀಟ್ ಎನ್ನುವುದು ಎನರ್ಜಿ, ಶಕ್ತಿ. ಕೋಲ್ಡ್ ಎನ್ನುವುದು ಹೀಟ್ನ ವಿರುದ್ಧ ಪದ ಅಲ್ಲ, ಕೇವಲ ಅದರ ಆಬ್ಸೆನ್ಸ್ ಅಷ್ಟೇ ಎಂದು ಹೇಳುತ್ತಾನೆ. ಆಗ ಇಡೀ ತರಗತಿಯಲ್ಲಿ ಸೂಜಿ ಬಿದ್ದರೂ ಕೇಳುವಷ್ಟು ಮೌನ ಆವರಿಸಿರುತ್ತದೆ. ವಿದ್ಯಾರ್ಥಿ ಕೇಳುತ್ತಾನೆ, ಕತ್ತಲು ಎನ್ನುವುದು ಇದೆಯೇ ಪ್ರೊಫೆಸರ್? ಪ್ರೊಫೆಸರ್ ಅವರು ರಾತ್ರಿ ಏನು ಕಾಣುತ್ತೇವೆಯೋ ಅದೇ ಕತ್ತಲು ಎಂದು ಉತ್ತರಿಸುತ್ತಾರೆ. ವಿದ್ಯಾರ್ಥಿಯು ಮತ್ತೊಮ್ಮೆ ನೀವು ತಪ್ಪು ಹೇಳುತ್ತಿದ್ದೀರಿ, ಕತ್ತಲು ಎನ್ನುವುದು ಯಾವುದೋ ಅದು ಬೆಳಕು ಎಂಬುದರ ಆಬ್ಸೆನ್ಸ್ ಅಷ್ಟೇ. ಬೆಳಕಿನಲ್ಲಿ ಹಲವು ವಿಧಗಳಿವೆ. ಮಂದ ಬೆಳಕು, ಸಾಧಾರಣ ಬೆಳಕು, ಮಿನುಗುವ ಬೆಳಕು, ಗಾಢ ಬೆಳಕು, ಬೆಳಕು ಇಲ್ಲದೇ ಇರುವುದು, ಹೀಗೆ. ಆದರೆ ಏನು ನಿಯಮಿತವಾಗಿ ಬೆಳಕೇ ಇಲ್ಲದೇ ಇರುವುದನ್ನು ಕತ್ತಲು ಎನ್ನುತ್ತೇವೆ ಅಲ್ಲವೇ? ಕತ್ತಲನ್ನು ಇನ್ನೂ ಗಾಢವಾಗಿ ಮಾಡಲು ನಿಮ್ಮಿಂದ ಸಾಧ್ಯವೇ ಎನ್ನುತ್ತಾನೆ. ಪ್ರೊಫೆಸರ್ ಅವರು ಹಾಗಾದರೆ ನೀನು ಏನು ಹೇಳ ಹೊರಟಿದ್ದೀಯಾ ಎಂದು ಕೇಳುತ್ತಾರೆ. ವಿದ್ಯಾರ್ಥಿಯು ನಿಮ್ಮ ಆಧ್ಯಾತ್ಮಿಕ ಚಿಂತನೆ ದುಷ್ಟವಾಗಿದೆ ಅಂತ. ಪ್ರೊಫೆಸರ್ ಹೇಳುತ್ತಾರೆ, ದುಷ್ಟವೇ, ವಿವರಿಸುತ್ತೀಯಾ ಎಂದು ವಿದ್ಯಾರ್ಥಿಯನ್ನು ಕೇಳುತ್ತಾರೆ. ವಿದ್ಯಾರ್ಥಿ ಹೇಳುತ್ತಾನೆ, ನಿಮಗೆ ನಿಮ್ಮಲ್ಲೇ ದ್ವಂದ್ವ ಇದೆ. ನಿಮ್ಮ ಪ್ರಕಾರ ಬದುಕು ಮತ್ತು ಸಾವು ಎರಡೂ ಇದೆ. ಹಾಗೆ ಒಳ್ಳೆಯ ದೇವರು ಮತ್ತು ಕೆಟ್ಟ ದೇವರಿದ್ದಾರೆ. ನೀವು ದೇವರನ್ನು ಒಂದು ವಸ್ತು, ನಾವು ಅದನ್ನು ಅಳೆಯಬಹುದು ಅನ್ನುತ್ತಿದ್ದೀರಾ. ಸಾವು ಎಂಬುದು ಬದುಕಿನ ವಿರುದ್ಧ ಪದ ಅಲ್ಲ, ಕೇವಲ ಬದುಕಿನ ಆಬ್ಸೆನ್ಸ್ ಅಷ್ಟೇ. ಹಾಗೆ ಅದು ವಿರುದ್ಧ ಅಂತ ಹೇಳಬೇಕಾದರೆ ನೀವು ಅದನ್ನು ಅನುಭವಿಸಿರಬೇಕು. ನಿಮ್ಮ ಪ್ರಕಾರ ಹೀಗೆ ಹೇಳಿ ಸರ್, ನೀವು ನಿಮ್ಮ ವಿದ್ಯಾರ್ಥಿಗಳಿಗೆ ಮಾನವನ ಉಗಮ ಮಂಗಗಳಿಂದ ಆಯಿತು ಅಂತ ಬೋಧಿಸುತ್ತೀರಾ ಅಲ್ಲವೇ? ಪ್ರೊಫೆಸರ್ ಅವರಿಗೆ ಪ್ರಶ್ನೆ ಮಾಡುತ್ತಾನೆ. ಪ್ರೊಫೆಸರ್ ಅವರು, ನೀನು ನೈಸರ್ಗಿಕ ಬದಲಾವಣೆಯ ಬಗ್ಗೆ ಹೇಳುವುದಾದರೆ ಹೌದು, ನಾನು ಹಾಗೆ ಬೋಧಿಸುತ್ತೇನೆ ಎಂದು ಹೇಳುತ್ತಾರೆ. ಮತ್ತು ವಿದ್ಯಾರ್ಥಿಯು, ನಿಮ್ಮ ಕಣ್ಣಿನಿಂದ ಎಂದಾದರೂ ಈ ಬದಲಾವಣೆಯನ್ನು ನೋಡಿದ್ದೀರಾ ಸಾರ್ ಎಂದು ಕೇಳುತ್ತಾನೆ. ಆಗ ನಿಧಾನವಾಗಿ ಪ್ರೊಫೆಸರ್ಗೆ ಗೊತ್ತಾಗತೊಡಗಿತು ಈ ವಾದ ಎತ್ತ ಕಡೆ ಸಾಗುತ್ತಿದೆ ಎಂದು.
ಹಾಗಾಗಿ ಈ ಮಾನವನ ವಿಕಾಸವನ್ನು ಯಾರೂ ತಮ್ಮ ಕಣ್ಣಿನಿಂದ ನೋಡಿಲ್ಲ ಮತ್ತು ಹೀಗೆ ಆಗಿದೆ ಅಂತ ವಾದಿಸುವ ಹಾಗೆ ಕೂಡ ಇಲ್ಲ. ವಿದ್ಯಾರ್ಥಿಯು ತರಗತಿಯ ಉಳಿದ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ, ತರಗತಿಯಲ್ಲಿರುವ ಯಾರಾದರೂ ನಮ್ಮ ಪ್ರೊಫೆಸರ್ ಮೆದುಳು ನೋಡಿದ್ದೀರಾ ಎಂದು ಪ್ರಶ್ನೆ ಮಾಡುತ್ತಾರೆ. ಆಗ ಇಡೀ ತರಗತಿಯಲ್ಲಿರುವ ವಿದ್ಯಾರ್ಥಿಗಳು ಒಮ್ಮೆ ಜೋರಾಗಿ ನಗುತ್ತಾರೆ. ವಿದ್ಯಾರ್ಥಿಯು, ಯಾರಾದರೂ ಅವರ ಮೆದುಳಿನ ಮಾತು ಕೇಳಿದ್ದೀರಾ, ಮುಟ್ಟಿದ್ದೀರಾ, ಪರಿಮಳ ಅನುಭವಿಸಿದ್ದೀರಾ? ಇಲ್ಲ ಎನ್ನುವುದಾದರೆ ಅವರದೇ ವಿಜ್ಞಾನದ ಪ್ರಕಾರ ನಮ್ಮ ಪ್ರೊಫೆಸರಿಗೆ ಮೆದುಳೇ ಇಲ್ಲ ಎನ್ನುತ್ತಾನೆ ವಿದ್ಯಾರ್ಥಿ. ಸರ್, ನಾವೆಲ್ಲರೂ ನಿಮ್ಮನ್ನು ಗೌರವಿಸುತ್ತೇವೆ, ಆದರೆ ಮೆದುಳೇ ಇಲ್ಲದಿದ್ದರೆ ನಿಮ್ಮನ್ನು ನಂಬುವುದು ಹೇಗೆ ಎಂದು ಪ್ರಶ್ನಿಸುತ್ತಾರೆ. ಪ್ರೊಫೆಸರ್ ಅವರು, ಹೌದು, ನಿನ್ನ ನಂಬಿಕೆ ನನ್ನನ್ನು ಸೋಲಿಸಿತು ಎನ್ನುತ್ತಾರೆ. ವಿದ್ಯಾರ್ಥಿ ಹೇಳುತ್ತಾನೆ, ಅದೇ ಸರ್, ಮನುಷ್ಯ ಮತ್ತು ದೇವರ ನಡುವಿನ ಕೊಂಡಿಯೇ ನಂಬಿಕೆ. ಅದೇ ಬದುಕನ್ನು ಜೀವಂತವಾಗಿರಿಸುತ್ತೆ ಮತ್ತು ಮುನ್ನಡೆಸುತ್ತೆ ಎಂದು ಹೇಳುತ್ತಾನೆ. ಸರ್ವೇ ಜನ ಸುಖಿನೋ ಭವಂತು.